ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾವು ಸೂಪರ್ ಆಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹೊಸ ಒಂದು ವಿಷಯ ಮಾತಾಡೋಣ ಬನ್ನಿ. ಯೂಟ್ಯೂಬ್ ಅವರೇ, ನಿಮ್ಗೊಂದು ಕ್ವಶನ್ ಕೇಳ್ತೀನಿ, ಯಾಕ್ರಪ್ಪ ನನ್ನ ವಿಡಿಯೋನ ವೈರಲ್ ಕೊಡ್ತಾ ಇಲ್ಲ ನೀವು? ಹಾಂ, ಕಷ್ಟಪಟ್ಟು ವಿಡಿಯೋ ಮಾಡ್ತೀನಿ, ಎದ್ವ ತದ್ವ ಮಾತಾಡ್ತೀನಿ, ಆದರೂ ಒಂಚೂರು ಕರುಣೆ ಅನ್ನೋದನ್ನು ತೋರಿಸ್ತಾ ಇಲ್ವಲ್ಲ, ಯಾಕೆ? ನಾನೇನು ಮಾಡಿದೆ ನಿಮಗೆ? ಏನು ಮಾಡಿಲ್ಲ ತಾನೇ? ಒಂದು ಗೋಬಿ ಮಂಚೂರಿ, ಒಂದು ಪಾನಿಪುರಿ ಕೊಡಿಸ್ತೀನಿ ಬೇಕಾದ್ರೆ <laughs> ಲಂಚು ಆಗಿ. ಒಂದು ವಿಡಿಯೋನ ವೈರಲ್ ಕೊಟ್ಟು ನೋಡಿ ಹೆಂಗೆ ಮಾತಾಡ್ತೀವಿ, ಹೆಂಗೆ ಮಾಡ್ತೀವಿ ಅಂತ ಜನಗಳಿಗೆ ಇಷ್ಟ ಆಗುತ್ತಾ ಇಲ್ವಾ ಅಂತ ಒಂದು ಟ್ರೈ ಮಾಡಬೇಕಲ್ವಾ? ಟ್ರೈ ಮಾಡೋಕ್ಕೆ ಏನು ನಿಮಗೆ ಸಮಸ್ಯೆ ಅಂತ ಹೇಳ್ಕೊಂಡು ವಿಡಿಯೋನ ಮುಂದುವರ್ಸೋಣ ಬನ್ನಿ. ಈ ಕೂದಲನ್ನು ನೋಡಿ, ಇದನ್ನು ವಿಗ್ ಅಂತ ಕೆಲವೊಂದು ಮಹಾನ್ ವ್ಯಕ್ತಿಗಳು ಹೇಳ್ತಾರೆ. ಇದು ವಿಗ್ಗಲ್ಲ ಕಂಡ್ರು, ನಮ್ಮ ಮುದ್ದಾದ ಸುಂದರವಾದ ಕೂದಲು ಅಂತ ಹೇಳ್ಕೊಂಡು ಮುಂದುವರಿಯೋಣ ಬನ್ನಿ. ಇವಾಗ ಸಮಯ ಸರಿ ಸುಮಾರು ಏಳು ಗಂಟೆ ಆಗಿದೆ ಅಂತ ಅನ್ಕೊತೀನಿ. ಬೆಳಗ್ಗೆ ಅಲ್ಲಪ್ಪ, ಸಾಯಂಕಾಲ. ನಾವು ಮೇಡಮ್ ಅವರು ಸ್ಟೈಲಾಗಿ ರೆಡಿ ಆಗಿಬಿಟ್ಟು ಎಲ್ಲ ಹೋಗೋಣ ಅಂತ ರೆಡಿ ಆಗ್ತಿದ್ದೀನಿ. ಎಲ್ಲಿಗೆ ಹೋಗೋದು? ಬೀದಿ ಸುತ್ತಕ್ಕೆ ಹೋಗೋಣ ಅಂತ ಫುಲ್ ಎದ್ವಾ ತದ್ವಾ ಪ್ಲ್ಯಾನಲ್ಲಿದ್ದೀನಿ. ಅದರಲ್ಲಿ ನನ್ನ ಚಿಲ್ಟಾರಿ ಪಲ್ಟಾರಿಗಳಿದಾವಲ್ಲ, ಅಂದರೆ ನನ್ನ ಮಕ್ಕಳು ಕಣ್ರಿ ಇದಾವಲ್ಲ, ನಾವು ಬರ್ತೀವಿ ನಾವು ಬರ್ತೀವಿ. ಅಯ್ಯೋ ನನ್ನ ಮಕ್ಕಳ ಮನೇಲಿ ಬಿದ್ದಿರಿ, ನಿಮ್ಗೆ ಏನು ಬೇಕು ತೊಗೊಂಬಂದು ಕೊಡ್ತೀನಿ, ನನಗೆ ಯಾಕ್ರೋ ಹಿಂಗೆ ಕಾಟ ಕೊಡ್ತೀರಾ, ಒಂದು ದಿವಸನಾರು ಆರಾಮಾಗಿ ಬೀದಿ ಸುತ್ಕೊಂಬರಕ್ಕೆ ಬಿಡ್ರೋಲೇ, ನಿಮಗೆಲ್ಲ ಒಳ್ಳೆ ಬುದ್ಧಿ ಕೊಡಲಿ ದೇವರು ಅಂತ ಅವ್ರಿಗೆ ಹೇಳ್ಕೊಂಡು ರೆಡಿ ಆಗ್ತಾ ಇದ್ದೀನಿ. ಹಾಗೆ ಇಲ್ಲಿ ಯಾರ್ಯಾರಿಗೂ ಏನೇನೋ ಬೈತಾ ಇದ್ದೀನಿ ಅಂದರೆ ಯೂಟ್ಯೂಬರ್ದು ಬಿಡಿ, ನೆಕ್ಸ್ಟು ಈ ವಿಗ್ಗು ಆಳು ಮೂಳು ಅಂತ ಹೇಳ್ತಿದ್ದಲ್ಲ, ಕೂದಲು ಒಂದು ಸಲ ನೋಡ್ರಲ್ಲ, ಇದು ವಿಗ್ ಥರ ಇದೆಯನ್ರೋ, ನಿಮ್ಮ ವಂಶದವ್ರಿಗೆಲ್ಲ ವಿಗ್ ಮಾಡಿಸ್ಬೋದು, ಅಷ್ಟು ಚಂದ ಉಳ್ಳ ಕೂದಲನ್ನು ವಿಗ್ಗು ಅಂತೀರ ಪಾಪಿಗಳ. ಓಕೆ, ನೆಕ್ಸ್ಟು ರೆಡಿ ಆಗೋದೆಲ್ಲ ರೆಡಿಯಾಗಿ ಏನೇನು ಹಾಕೋದಿದ್ದೀನಿ ಎಲ್ಲ ತೋರಿಸ್ತಾ ಇದ್ದೀನಿ. ಹೆಣ್ಮಕ್ಳು ಪಾಡು ಇವು, ನಿಮಗೆ ನಿಮ್ಮಂಗೇನು ಒಂದು ಪ್ಯಾಂಟು ಟಿ ಶರ್ಟ್ ಸಿಗಾಕೊಂಡು ಹೋಗ್ತೀವ ನಾವು, ನಮ್ಗೆ ಅದು ಇದು ಕಿವಿಗೆ ಕೈಗೆ ಬಳೆ ಏನೇನು ಬೇಕೋ ಎಲ್ಲ ಸಿಗಾಕೋಬೇಕಾಗುತ್ತೆ. ಹಾಗಾಗಿ ನಾವು ರೆಡಿಯಾಗುವ ಸಮಯದಲ್ಲಿ ಸ್ವಲ್ಪ ಟೈಮ್ ತೊಗೊತೀವಿ, ಸರಿನಾ ತಪ್ಪಾ? ಅಲ್ಲಿಂದ ಒಂದು ಆವಾಜ್ ಬರ್ತಿತ್ತು, ಬೇಗ ಬಾರೇ ಟೈಮ್ ಆಯ್ತು ಕಣೆ, ಇಲ್ಲೇ ಇಷ್ಟೊತ್ತು ಮಾಡ್ತೀಯಾ ಹಂಗೆ ಹಿಂಗೆ ಅಂತಿದ್ರು. ಅದರಲ್ಲಿ ಸೈಡಲ್ಲಿ ಹಾಲನ್ನು ಕಾಯಕ್ಕಿಟ್ಟು ಕಾಯಪ್ಪ ಕಾಯಪ್ಪ ಅಂದರೆ ಬೇರೆ ಟೈಮಲ್ಲಿ ಆ ಕಡೆ ಹಿಂಗೆ ಹೋಗಿ ಹಿಂಗೆ ಬರೋಂಗಿಲ್ಲ, ಉಕ್ಕಿ ಗಂಗಾ ನೀರು ಥರ ಹರಿಯೋ ಹಾಲು ಇಲ್ಲಿ ಕಾಯ್ಕೊಂಡು ನಿಂತಾಗ ಉಕ್ಕಲ್ಲ, ಅದೇ ನನ್ನ ಬೇಜಾರು. ನನ್ನ ಮಕ್ಕಳಿಗೆ ಓದ್ಕೋತಿರಪ್ಪ ಬರ್ತೀನಿ. ಇಲ್ಲಿ ನಮ್ಮ ಸಾಹೇಬ್ರು ಕಾದು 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 ಸಾಕಾಗಿ ಹೋಗ್ಬಿಟ್ಟಿದ್ರು. ಇನ್ನು ಮಾಡು, ಎಷ್ಟೊತ್ತು ಮಾಡ್ತೀಯ ಮಾಡು, ಏನು ರೆಡಿ ಆಗ್ತಾಳೆ ಅಂದರೆ ಇಷ್ಟೊತ್ತು ಮಾಡ್ತಾಳೆ ಅಂತ ಬೈತಾಯಿದ್ರು. ಅದರಲ್ಲಿ ನನ್ನ ಮಗ ಹಾಗೆ ಹೇಳ್ಬೇಕು, ಅಮ್ಮ ಯಾವಾಗ ಹಿಂಗೆ ಮಾಡುತ್ತೆ ಅಂತ ಅವನು ಡೈಲಾಗ್ ಬಿಡ್ತಾ ಇದ್ದ. ಏಯ್ ಸಾಕು ಮುಚ್ಚರಲೇ ಬಾಯಿ. ಅಲ್ಲ, ಹೆಣ್ಮಕ್ಳಾಗಿ ಹುಟ್ಟಿದ ಮೇಲೆ ಅಲ್ಪ ಸ್ವಲ್ಪ ರೆಡಿಯಾಗಿ ಟೈಮ್ ತೊಗೊಂಡಿಲ್ಲ ಅಂದರೆ ಅದನ್ನ ಯಾರಾದ್ರೂ ಹೆಣ್ಮಕ್ಳು ಅಂತಾರ? ಎದ್ದು ಬಾ ಮಾರಯ್ಯ, ಇಲ್ಲಾಂದರೆ ನಿನ್ನ ಮಕ್ಕಳು ಕೂಡ ಅಂಟಾಕೊಂತಾರೆ, ಹೊರಗಡೆ ಹೋಗೋಣ, ನನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ ಹೇಳ್ಬಿಟ್ಟು ಬರ್ತಾರೆ. ಅದ್ರ ಬದಲು ನಾವು ಸೈಲೆಂಟಾಗಿ ಇಲ್ಲಿಂದ ಎಸ್ಕೇಪ್ ಆಗೋಣ ಬಾ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ನ ಕರ್ಕೊಂಡು, ಅಷ್ಟರಲ್ಲಿ ನನ್ನ ಮಗ ನಾನು ಕೂಡ ಧರೆಗೆ ಇಳಿಯುತ್ತೇನೆ ಅಂದರೆ ಸೆವೆನ್ ಫ್ಲೋರಿಂದ ಕೆಳಗಡೆ ಬಂದು ಆಟಾಡ್ತೀನಿ ಅಂತ ಅವನ ಗಾಡಿ ಮಂಡಿಯನ್ನು, ಏನಂತಾರೆ ಗಾಡಿ ಬಂಡಿ, ಕರೆಕ್ಟ್ ಅಲ್ವಾ, ಗಾಡಿ ಬಂಡಿಯನ್ನು ತೆಗೆದುಕೊಂಡು ನಮ್ಮ ಲಿಫ್ಟ್ನಲ್ಲಿ ಬರ್ತಾ ಇದ್ದಾನೆ. ನನಗೆ ಹತ್ತು ತಗೊಂಬನ್ನಿ.
ಇದು ತಗೊಂಬನ್ನಿ, ಇಲ್ಲಾಂದರೆ ಸರಿ ಇರಲ್ಲ, ಹಾಗೆ ಹೀಗೆ ಅಂತ ಧಮಕಿ ಹಾಕ್ತಿದ್ದಾನೆ. ಇಂಥ ಮಕ್ಕಳು ಎಲ್ಲರೂ ಉಂಟಾ? ಹೌದು ಉಂಟು, ಮನೆ ಮನೆಗೆ ಉಂಟು ಇವಾಗೆಲ್ಲ. ಆವಾಗ ನಮ್ಮ ಕಾಲದಲ್ಲಿ ಹೀಗೆಲ್ಲ ಇರಲಿಲ್ಲಪ್ಪ, ಏನು ಕೊಡ್ತಾರೆ ತಿಂದ್ಬಿಟ್ಟು ಮೆತ್ತಗೆ ಬೆಳ್ಕೊಂಬಂದಿರೋರು ನಾವೆಲ್ಲ. ಇವಾಗ ನಾವು ಇದಾವೆ ಮುಟ್ಟಾಳ್ ಮಕ್ಕಳು ಅಲ್ವಾ? ಮುಂದಕ್ಕೆ ಹೋಗೋಣ ಬನ್ನಿ. ನೋಡಿ, ಏಳು ಗಂಟೆ ಆಗಿದೆ, ಫುಲ್ ಕತ್ಲಾಗಿದೆ. ಅದರಲ್ಲಿ ಜೋಡಿ ಹಕ್ಕಿಗಳ ಥರ ನಾನು ನನ್ನ ಗಂಡ ಇಬ್ಬರು ರೋಡ್ ರೋಡ್ ಸುತ್ತಾ ಇದ್ದೀವಿ. ಎಷ್ಟು ಕತ್ಲಾಗಿದೆ, ಹಾಗೆ ರೋಡಲ್ಲಿ ಯಾರೂ ಇಲ್ಲ. ಇಂಥ ರೋಡಲ್ಲಿ ತಂಪಾಗಿ ನಡೆಯೋಕ್ಕೆ ತುಂಬಾ ಖುಷಿ ಅಂತ ಅನಿಸುತ್ತೆ ಅಲ್ವಾ? ಆ ಸೈಡು ಈ ಸೈಡು ಕಲರ್ ಕಲರಾಗಿ ನೋಡಿಕೊಂಡು, ಸುತ್ತಮುತ್ತ ನೋಡಿಕೊಂಡು, ಟೈಮ್ ಸ್ಪೆಂಡ್ ಮಾಡಿಕೊಂಡು ಕೊನೆಗೆ ಎಲ್ಲಿಗೆ ಬಂದ್ವಿ? ಎಸ್, ನನ್ನ ಫೇವ್ರೆಟ್ ಪಾನಿಪುರಿ ಸಿಗುವ ಸಮಯ, ಅಂದರೆ ತಿನ್ನುವ ಸಮಯ. ಇಲ್ಲಿ ಸಿಗುತ್ತೆ, ತಗೊಂಡು ತಿನ್ನಬೇಕು ಅಷ್ಟೇ ಅಲ್ವಾ? ನೋಡಿ, ಇದೇ ಪಾನಿಪುರಿ ಪ್ಲೇಸು. ಇದು ಸಿಕ್ಕಾಪಟ್ಟೆ ಇಷ್ಟ ಮೇಡಮ್ ಅವ್ರಿಗೆ. ಯಾಕೆ ಅಂದರೆ ಇಲ್ಲಿ ಐದು ವೆರೈಟಿ ಪಾನಿ ಇಟ್ಟಿದ್ದಾರೆ, ನೋಡ್ಬೋದು. ಒಂದು, ಎರಡು, ಮೂರು, ನಾಲ್ಕು, ಐದು. ಓಕೆನಾ? ನಾನೇ ಕನ್ಫ್ಯೂಸ್ ಆದೆ, ನಾಲ್ಕು ಆಮೇಲೆ ಐದು ಅಂತ ಹೇಳಿ ಸುಮ್ಮನೆ ಬಿಲ್ಡಪ್ ತೊಗೊತಿದ್ದೀನ ಅಂತ. ಇಲ್ಲ, ಚಾನ್ಸ್ ಇಲ್ಲ. ಯಾಕಂದರೆ ಸುಮಾರು ವರ್ಷದಿಂದ ತಿಂತಾಯಿದ್ವಿ. ಈ ಪಾನಿಪುರಿ ತಿನ್ನೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೋಸ್ಕರ ನಾವು ನನ್ನ ಮನೆ ಬಿಟ್ಟು ಅಲ್ಲಿಂದ ಬಂದಿದ್ದೀನಿ ಅಂತ ಅಂದ್ಕೊಂಬೇಡಿ. ಹುಡುಗಿರಿಗೆ ಆರಾಮಾಗಿ ಯಾವಾಗೂ ಪಾನಿಪುರಿ ತಿನ್ನೋ ಹುಚ್ಚು ಯಾವಾಗೂ ಇರುತ್ತೆ, ನಿಮಗೂ ಗೊತ್ತು ಅದು. ಹಾಗೆ ನನಗೂ ಕೂಡ ಇದೆ, ಹೆದ್ವಾ ತದ್ವಾ ಇದೆ ಅಂತ ಹೇಳ್ಬೋದು. ನೋಡಿ, ಬಾಯಲ್ಲಿ ನೀರು ಬರ್ತಿದ್ಯಾ? ನೀರು ಬಂದರೂ ಏನು ಮಾಡೋಕ್ಕಾಗಲ್ಲ. ಇವತ್ತು ಸಾಯಂಕಾಲ ಹೋಗ್ಬಿಟ್ಟು ಎಲ್ಲರೂ ತಿನ್ಕೊಂಬನ್ನಿ, ಓಕೆನಾ? ಈ ಲಾಸ್ಟಲ್ಲಿ ಕೊಡ್ತಾರೆ ನೋಡಿ ಡ್ರೈ ಪ ಡ್ರೈ ಪೂರಿ, ಇದು ಸೂಪರಾಗಿರುತ್ತೆ ಅಲ್ವಾ? ಎಲ್ಲರೂ ಲಾಸ್ಟಲ್ಲಿ ತಿಂದೇ ತಿಂತೀರಾ ಅಲ್ವಾ? ಹೀಗೆ ಪಾನಿಪುರಿಯನ್ನು ಬ್ಯಾಟಿಂಗ್ ಮಾಡಿಕೊಂಡು ಆಮೇಲೆ ಈ ಗ್ಲಾಸಲ್ಲಿ ಕಾಫಿ ತೊಗೊತೀಯ ಅಂದಿದ್ದಕ್ಕೆ ಬೇಡ ಅಂತಂದೆ ಫಸ್ಟು. ಅದಾದ ಮೇಲೆ ಈ ಗ್ಲಾಸಲ್ಲಿ ಕಾಫಿ ನೋಡಿ, ಈ ಓಲ್ಡ್ ಜಮಾನದಲ್ಲಿ ಕುಡಿತಿದ್ರಲ್ಲ ಅದು ನೆನಪಾಯ್ತು. ನನಗೂ ಬೇಕು ಅಂದಾಗ ಮತ್ತೆ ನಮ್ಮ ಹಸ್ಬೆಂಡ್ನ ಓಡಿಸ್ಬಿಟ್ಟು ಮತ್ತೆ ಕಾಫಿ ತರಿಸ್ಕೊಂಡು ಕುಡಿಯೋಣ ಚೆನ್ನಾಗಿರುತ್ತೆ ಅಂತ ಹೇಳಿ ಕುಡಿತಾ ಕೂತ್ಕೊಂಡಿದ್ದೀನಿ. ಕಾಫಿ ಸವಿಯುವ ಸಮಯ. ಹೌದು, ಮೊದಲೆಲ್ಲ ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ಅಂತ ಬೇಜಾನ್ ಕಾಫಿ ಕುಡಿತಾ ಇದ್ದೆ. ಬಟ್ ಆಮೇಲೆ ಯಾಕೋ ಒಂದು ಸ್ವಲ್ಪ ದಿನ ಡಯಟ್ ಪಯಟ್ ಮಾಡ್ಕೊಳ್ಳೋಣ ಬಿಡೋಣ ಅಂತ ಬಿಟ್ಬಿಟ್ಟೆ. ಇವಾಗ ಲೈಫ್ ಲಾಂಗ್ ಬಿಟ್ಟಂಗೆ ಹೋಗಿದೆ, ಕುಡಿಯೋಕ್ಕೇ ಮನಸ್ಸಾಗಲ್ಲ. ಆದರೂ ಒಂದೊಂದು ಸಲ ಕುಡಿತೀನಿ. ಅದಾದ ನಂತರ ನಾವು ಇಲ್ಲಿ ಪಾರ್ಸೆಲ್ ತೊಗೊಂಡು ಹೊರಟಿದ್ದೀವಿ. ಯಾರಿಗೆ? ನಮ್ಮ ಮನೆಯಲ್ಲಿರುವ ಚಿಕ್ಕ ಪಾಪುಗಳಿಗೆ ಪಾರ್ಸೆಲ್ ತೊಗೊಂಡು ಹೊರಟಿದ್ದೀನಿ. ಅದು ಬೇಕು ಇದು ಬೇಕು ಅಂತ ನನ್ನ ಮಗ ಬ್ಯಾಕ್ ಟು ಬ್ಯಾಕ್ ಫೋನ್ ಮಾಡ್ತಾ ಇದ್ದ. ತರ್ತೀನಿ ಇರೋ, ಯಾವಾಗ ಬರ್ತೀರಾ ಯಾವಾಗ ಬರ್ತೀರಾ? ಅಯ್ಯೋ ನನ್ನ ಮಗನೇ, ಈ ಕಾಟ ತೊಗೊಂಡೋ ಬದಲು ನೀನನ್ನು ಕರ್ಕೊಂಬಂದಿದ್ರೆ ಎಷ್ಟೋ ಚೆನ್ನಾಗಿತ್ತಲ್ಲೋ ನನ್ನ ಬಾಳು ಅಂದ್ಕೊಂಡು ಮಾತಾಡಿಕೊಂಡು, ಹಂಗೆ ಎಷ್ಟು ಫೋನ್ ಬರ್ತಿದೆ ಅಂತ ಇಬ್ಬರು ಹಸ್ಬೆಂಡ್ ವೈಫ್ ಮಾತಾಡಿಕೊಂಡು ಖುಷಿ ಖುಷಿಯಾಗಿ ಮಾ ಫುಲ್ಲು ನಮ್ಮ ಏರಿಯಾನೆಲ್ಲ ರೌಂಡ್ ಆಗ್ತಾ ಇದ್ದೀವಿ. ಅದಾದ ನಂತರ ನೆಕ್ಸ್ಟು ನನ್ನ ಫೇವ್ರೆಟ್ ಪ್ಲೇಸಿಗೆ ಬರ್ತೀನಿ ಶಾಪಿಂಗ್ ಮಾಡೋದಕ್ಕೆ ಅಂತ. ಏನೋ ಕಾಸ್ಮೆಟಿಕ್ಸ್ ತೊಗೋಬೇಕಿತ್ತು, ಹಾಗಾಗಿ ನನ್ನ ಹಸ್ಬೆಂಡ್ನ ಹೇಳ್ಕೊಂಡು ಒಂದು ಕಡೆ ಬಂದ್ವಿ. ನೈಕಾ ಪೈಕಾ ಗೊತ್ತಲ್ವಾ? ಪೈಕಾ ಅಲ್ಲ, ನೈಕಾ. ನೈಕಾಗೆ ಹೋಗ್ಬಿಟ್ಟು ಕಾಸ್ಮೆಟಿಕ್ಸ್ ತೊಗೋಬೇಕಿತ್ತು. ಅದಾದ ನಂತರ ಒಂದು ಶಾಪಿಂಗ್ ಮಾಡಬೇಕಿತ್ತು. ಹೌದು, ಯಾವುದೋ ಒಂದು ಫಂಕ್ಷನ್ ಇತ್ತು, ಆ ಫಂಕ್ಷನ್ಗೆ ಡ್ರೆಸ್ ತೊಗೋಬೇಕಾಗಿತ್ತು. ಹಾಗಾಗಿ ನಾವು ಇಲ್ಲಿ ಬಟ್ಟೆ ಅಂಗಡಿಯಲ್ಲಿ ನಾವು ಅದು ತಗ್ಸಿ ಇದು ತಗ್ಸಿ ಅದರಲ್ಲಿ ಒಂದು ಸೆಲೆಕ್ಟ್ ಮಾಡಿಕೊಂಡು ಒಂದೆರಡು ಡ್ರೆಸ್ ಸೆಲೆಕ್ಟ್ ಮಾಡಿಕೊಂಡು ಮನೆಗೆ ಬರುವಾಗ ನಮ್ಮ ಯಜಮಾನ್ರು ಒಂದು ಡೈಲಾಗ್ ಹೊಡಿತಾರೆ. ಏನಂದರೆ, ಅಮ್ಮ ಪುಣ್ಯಾದ್ಗಿತಿ ಎರಡು ಡ್ರೆಸ್ ತಗೊಳೋದಕ್ಕೆ ಎರಡು ಅವರ್ ಮಾಡ್ದಲ್ಲ ತಾಯಿ ಅಂದ್ಕೊಂಡು ಡೈಲಾಗ್ ಹೊಡ್ಕೊಂಡು ಬಂದರು. ಫೈನಲಿ ನಾವು ಮನೆಗೆ ಬಂದ್ವಿ. ಎಷ್ಟೊತ್ತ ಬರೋದು, ಎಷ್ಟೊತ್ತಿಂದ ವೆಯ್ಟ್ ಮಾಡ್ತಿದ್ದೀವಿ ಅಂತ ನನ್ನ ಮಗ ಕಯ್ಯ ಪಯ್ಯ ಅಂದ್ಕೊಂಡು ಮಾತಾಡ್ತಾ ಇದ್ದ. ಅವನಿಗೆ ತೊಗೊಂಬಂದ ಬಾಕ್ಸ್ಗಳನ್ನ ಕೊಟ್ಬಿಟ್ಟು ನಾನಿಲ್ಲಿ ಬಂದುಬಿಟ್ಟು ತೊಗೊಂಬಂದಿರೋ ಐಟಮ್ನೆಲ್ಲ ಓಪನ್ ಮಾಡಿ ನೋಡೋಣ. ಮನೆಗೆ ಬಂದಮೇಲೆ ಹಾಂ ಅಲ್ಲಿ ಟ್ಯಾಕ್ಸ್ ಹಾಕ್ಸಿದ್ದು ಸಾಲದು, ಇನ್ನೂ ಏನು ಮಾಡಬೇಕು ಅಂದ್ಕೊಂಡಿದ್ಯಾ ಅಂತ ನಮ್ಮ ಯಜಮಾನ್ರು ಮಾತಾಡ್ಕೊಂಡು ನಿಂತ್ಕೊಂಡಿದ್ರು. ಇದರಲ್ಲಿ ಅಣ್ಣಂದು ಯಾವುದು, ನಂದು ಯಾವುದು, ನನ್ನ ಬಾಕ್ಸ್ ಯಾವುದು, ಅದು ಇದು, ಅಯ್ಯೋ ನನ್ನ ಡಬ್ಬ ನನ್ನ ಮಗನೇ ತಂದ್ಕೊಟ್ಟಿರೋದನ್ನ ನೋಡ್ಕೊಂಡು ತಿನ್ನೋಕ್ಕೂ ಕಷ್ಟ ಏನ್ರೋ, ಇದ್ರಲ್ಲಿ ಯಾವುದು ನಂದು ಯಾವುದು ನಿಂದು ಯಾವುದು ಅಂತ ಬರ್ತೀರಾ ಅಂತ ಹೇಳಿ ಅವನಿಗೆ ತಂದಿದ್ದು ಯಾವುದು ಅಂತ ಅವನಿಗೆ ಹೇಳಿ, ಇವನಿಗೆ ತಂದಿದ್ದು ಯಾವುದು ಅಂತ ಇವನಿಗೆ ಹೇಳಿ, ರೈಟ್ ಹೇಳು ಇಲ್ಲಿಂದ ಅಂತ ಬಾಕ್ಸ್ ಕೊಡ್ತಾಯಿದ್ರೆ ಈ ನನ್ನ ಮಗ ಬರೀ ಓಟಿ ಮಾಡ್ತಾಯಿದ್ದ. ಅದು ಇದು ಇದು ಬೇಡ ನನಗೆ, ಅದು ಇದು ಅಂತ ಹೇಳ್ತಾ ಇದ್ದ. ಅಂದರೆ ಅಲ್ಲಿರೋದು ಪನ್ನೀರು, ಮೋಮೋಸು, ಚಿಕನ್ ಮೋಮೋಸು ಏನೋ ಇರುತ್ತಲ್ಲ, ಅದರಲ್ಲಿ ಯಾವುದು ಅಂತ ಕೇಳ್ಕೊಂಡು ಕೂತಿದ್ದೆ. ಮೋಮೋಸ್ ಅಂತೆ, ಮೋಮೋಸು ತಿನ್ನೋಗ್ರಪ್ಪ ಅಂತ ಹೇಳಿ ನಾವು ನಮ್ಮ ಮಾತನ್ನು ಮುಂದುವರಿಸ್ಕೊಂಡು ಮಾತಾಡಿಕೊಂಡು ಕೂತ್ಕೊಂಡಿದ್ದೀವಿ. ಹೌದು, ಅಲ್ಲಿ ಅವ್ರು ಏನು ಹೇಳ್ತಿದ್ದಾರೆ ನಿಮಗೆ ಸುಮ್ಮನೆ ಹೇಳ್ತೀನಿ ನೋಡಿ. ಅಲ್ಲಿ ಅಷ್ಟು ದೊಡ್ಡ ಬಟ್ಟೆಗಳು ತೊಗೊಂಡಿದ್ಯಾ, ಒಂದೆರಡು ಜೊತೆ ಡ್ರೆಸ್ಗಳನ್ನ, ಚೂಡಿದಾರ್ಗಳನ್ನ, ಅದು ಕೊಟ್ಟಿರೋ ಪ್ರೈಸು ಮತ್ತು ಈ ಚಿಕ್ಕ ಪುಟಾಣಿ ಪ್ಯಾಕೆಟಿಗೆ ಕೊಟ್ಟಿರೋ ಪ್ರೈಸ್ಗಿಂತ ಜಾಸ್ತಿ ಇದೆಯಲ್ಲಮ್ಮ ತಾಯಿ, ಎಷ್ಟು ಖರ್ಚು ಮಾಡಿಸ್ತೀಯಾ ಅಂತ ಡೈಲಾಗ್ ಹೊಡಿತಾ ಇದ್ರು. ಏನೋ ಮನೇಲಿರೋದೊಂದು ಹೆಣ್ಮಗ್ಳಿಗೆ ಖರ್ಚು ಮಾಡೋಕ್ಕೆ ಏನಪ್ಪ ನಿನಗೆ, ಖರ್ಚು ಮಾಡು, ಇನ್ನೊಂದು ಹೆಣ್ಮಕ್ಳೇನು ಇಲ್ವಲ್ಲ, ನಾನೊಬ್ಳೆ ತಾನೇ ರಾಣಿ ಮಹಾರಾಣಿ ನಮ್ಮ ಮನೇಲಿ ಅಂತ ಹೇಳಿ ಅದನ್ನು ಸೈಡ್ಗೆ ಇಟ್ಟು ಡ್ರೆಸ್ಗಳನ್ನು ತೆಗೆಯುತ್ತಿದ್ದೇನೆ. ಒಂದೆರಡು ಅವರ್ ನೋಡಿದ ಮೇಲೆ ಒಂದೆರಡು ಡ್ರೆಸ್ಸು ಹಂಗೆ ಹಿಂಗೆ ಸೆಲೆಕ್ಟ್ ಮಾಡಿ ನಾನು ತೊಗೊಂಬಂದೆ. ಯಾಕೆ ಅಂದರೆ ಒಂದು ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ಒಂದು ಡ್ರೆಸ್ ಬೇಕಿತ್ತು. ಹಾಗೆ ಬಂದಿದೆಯಾ ಇನ್ನೊಂದು ಡ್ರೆಸ್ ಕೊಡ್ಸಪ್ಪ ಅಂಥೇಳಿ ಇನ್ನೊಂದನ್ನು ಕೂಡ ತೆಗೆದುಕೊಂಡು ಬಂದಿದ್ದಾಯಿತು. ಅದಾದಮೇಲೆ ನೆಕ್ಸ್ಟು ಮತ್ತೆ ಶಾಪಿಂಗ್ ಹೋಗ್ಬೇಕಲ್ಲ ಅಂತ ಹೇಳ್ತಾ ಇದ್ದೆ. ಏನಕ್ಕೆ ಅದು ಇದು ಮತ್ತೆ ಊರಿಗೆ ಹೋಗೋದಿದೆ, ಆಮೇಲೆ ಅದು ತೊಗೊಬೇಕು ಇದು ತೊಗೊಬೇಕು, ಅಲ್ಲ ಇವಾಗ ತೊಗೊಂಬಂದಿರೋದೇ ಸಾಲದ, ಅದು ಹಂಗೆ ಮಾಡು ಇದು ಹಿಂಗೆ ಮಾಡು ಅಂತ ಡೈಲಾಗ್ ಹೊಡಿತಾಯಿದ್ರು. ನಾವು ಕೂಡ ಅದನ್ನು ಕೇಳ್ಕೊಂಡು ಕೂತಿದ್ವಿ. ಅದಾದಮೇಲೆ ನನ್ನ ಮಕ್ಕಳು ಮರಿ ಏನು ಮಾಡ್ತಿದ್ದಾರೆ ಅಂತ ಹಾಗೆ ಸೈಡಲ್ಲಿ ಕ್ಯಾಮ್ರಾ ಹಾಕೊಂಡು ಬಂದ್ವಿ. ನನ್ನ ಮಗ ನಾನು ಬಂದಿದ್ದೀನ ಇಲ್ವಾ ಅಂತಲೂ ನೋಡ್ದೇನೆ ಇಂಟ್ರೆಸ್ಟಾಗಿ ಓದುತ್ತಾ ಇದ್ದ. ಅದನ್ನು ನೋಡಿ ಈ ತಾಯಿ ದೇವರಿಗೆ ತುಂಬ ಹೆದ್ವಾ ತದ್ವಾ ಏ ಚೀ ಹೆದ್ವಾ ತದ್ವಾ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು. ಯಾಕೆ ಅಂದರೆ ಈ ಥರ ಹೋದ ಮಕ್ಳನ್ನ ಕಂಡ್ರೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಇಲ್ಲಿ ನೋಡಿ, ಇಲ್ಲೊಂದಿದೆ ಕೋತ್ ನನ್ನ ಮಗಂದು, ಅಟ್ಲೀಸ್ಟ್ ಟಿ ವಿ ನೋಡ್ತಾ ಬಿದ್ದಿದ್ದಾನೆ. ಸೋಫಾದ ಮೇಲೆ ಆದರೂ ಕುತ್ಕೊಂಡು ಟಿ ವಿ ನೋಡ್ಬೇಕು ತಾನೆ, ಇಲ್ಲ ಹಾ ಯಾವ ರೇಂಜಿಗೆ ಬಿದ್ಕೊಂಡು ಟಿ ವಿ ನೋಡ್ತಿದ್ದಾನೆ ಅಂದರೆ, ಇಲ್ಲಿ ಟಿ ವಿ ಇದ್ದರೆ ಇಲ್ಲಿ ಬಿದ್ಕೊಂಡು ಫುಲ್ ಕೈ ಕಾಲು ಅಳ್ಳಾಡಿಸ್ಕೊಂಡು ಟಿ ವಿ ನೋಡಿಕೊಂಡು ಬಿದ್ದಿದ್ದಾನೆ. ಹೆದಳಲ್ಲಿ ನನ್ನ ಮಗನೇ, ಅವನು ಓದ್ಕೊತ ಇಲ್ವಾ, ನಿನಗೇನೋ ರೋಗ ಅಂತ ಹೇಳಿ ಹಂಗೆ ಹಿಂಗೆ ಅವನಿಗೆ ಮಾತಾಡಿಸ್ಕೊಂಡು ಇದು ಮಾಡಿಕೊಂಡು ಬರೋರ್ಗು ಏನು ಮಾಡಿದೆ, ಫುಲ್ ಆಟ ನಾನಿಂದು ತರಲೆ ಆಟ ಜಾಸ್ತಿ ಆಗಿದೆ, ಬಾಲ ಕಟ್ ಮಾಡ್ತೀನಿ ಮಗನೇ ಅಂದ್ಕೊಂಡು ಮಾತಾಡಿಕೊಂಡು ಅದು ಇದು ಒಂದೆರಡು ನಿಮಿಷ ಟಿ ವಿ ನೋಡಿಕೊಂಡು, ಏಯ್ ರಿಮೋಟ್ ಕೊಡು ನನಗೆ ಟಿ ವಿ ನೋಡಬೇಕು ಅಂತ ಹೇಳಿದೆ. ನಾನು ಕೊಡಲ್ಲ, ನೀವಿಬ್ಬರು ಸುತ್ಕೊಂಬಂದಿದ್ದೀರ, ನಾನು ಯಾಕೆ ರಿಮೋಟ್ ಕೊಡಬೇಕು ಅಂತ ಹೇಳ್ತಿದ್ದ. ಏನೋ ಹಾಳಾಗೋಗ್ಲಿ ಇವ್ನು ನೋಡ್ಕೊ ಅಂತ ಹೇಳಿ ಅಲ್ಲಿಂದ ಎದ್ದು ಹಾಗೆ ಅಡುಗೆ ಮನೆ ಸೈಡ್ ಬರ್ತಾಯಿದ್ದೆ. ನೋಡಿ ಅವನ ಗಾಡಿನ ಎಲ್ಲಿ ಪಾರ್ಕ್ ಮಾಡಿದ್ದಾನೆ, ಈ ತಂದ ಐಟಮ್ನ ತಿಂದು ಎಲ್ಲೆಲ್ಲಿ ಹಿಂಗೆ ಹಿಂಗೆ ಬಿಸಾಕಿದ್ದಾವೆ. ಈ ಕಸ ನನ್ನ ಮಕ್ಕಳಿಗೆ ಎಷ್ಟು ಬದಿ ಕಲಿಸಿದ್ರು ಕಲಿಯೋದೇ ಇಲ್ಲ ಅಂತ ಅನಿಸುತ್ತೆ.
ಏನು ಮಾಡೋದು, ಈ ಥರ ಗಜಬಿಜಿ ಇದ್ದರೆ ಮೈಯೆಲ್ಲ ಹುರಿದೋಗುತ್ತೆ, ಎತ್ಕೊಂಡು ಬಾರ್ಸೋಣ ಅನ್ನಂಗಾಗುತ್ತೆ. ಆದರೆ ಆಚೆ ಹೋಗಿ ಬಂದಿದ್ದೀನಿ, ಹೇಗೆ ತಾನೆ ಕೂಲಾಗಿರೋಣ ನೋಡೋಣ. ನೋಡಿ, ಒಬ್ಬ ಅಲ್ಲಿ ತಿಂದು ಹಲ್ಲಿಟ್ಟಿದೆ, ಒಬ್ಬ ಇನ್ನೊಂದನ್ನ ಇನ್ನೊಂದು ಕಡೆ ಇಟ್ಟಿದ್ದ. ನೋಡಿ, ನಿನ್ನ ಮಕ್ಕಳೇನು ಕಮ್ಮಿ ಇಲ್ಲಪ್ಪ ಅಂತ ಮಾತಾಡ್ತಿದ್ದೆ. ಇಲ್ಲಿ ನನ್ನ ಯಜಮಾನಪ್ಪ ಮೊಬೈಲ್ ನೋಡೋದ್ರಲ್ಲಿ ಫುಲ್ ಎದ್ವಾ ತದ್ವಾ ಬ್ಯುಸಿ ಇದ್ದಿದ್ದು. ಹೋಗಿ ನಾನು ಏನು ನೋಡ್ತಾ ಇದ್ದೆ ತೋರಿಸು ಅಂತೇಳಿ ಮೊಬೈಲ್ ಕಿತ್ಕೊಂಡು ಆಟ ಆಡಿಸ್ತಾ ಇದ್ದೀನಿ. ಈ ಕಾರ್ಯನ ಮಾಡಿದ್ದಾದಮೇಲೆ ನಾವು ಕೂಡ ಸ್ವಲ್ಪ ಹೊತ್ತು ಕುತ್ಕೊಂಡು ಟಿ ವಿ ನೋಡಿಕೊಂಡು ಮಾತಾಡಿ ಊಟ ಮಾಡೋದು ಸಮಯ ಆಗಿದೆ, ಊಟಕ್ಕೆ ಹೋಗೋಣವೇ ಮಹಾಪ್ರಭು ಅಂತ ಕೇಳ್ತಾ ಇದ್ದೀನಿ. ಇರಮ್ಮ ಹೋಗೋಣ ಒಂದು ಎರಡು ನಿಮಿಷ ಅಂದ್ರೂ ಬನ್ನಿ ಬನ್ನಿ ಊಟ ಮಾಡೋಣ ಅಂತ ಹೇಳಿ ನನ್ನ ಮಗ ಪ್ಲೇಟಲ್ಲಿ ಬೇಕಾ, ತಟ್ಟಲ್ಲಿ ಬೇಕಾ, ಬೌಲಲ್ಲಿ ಬೇಕಾ ಅಂದೆ. ನಾಯಿ ಥರ ಬೌಲಲ್ಲಿ ಬೇಕು ಅಂದ, ಹಾಕ್ಬಿಟ್ಟು ಕೊಟ್ಟು ಕಳಿಸ್ದೆ. ಪಾಪ ಓದ್ಕೊಂತಿದ್ದ, ಬ್ಯುಸಿ ಇದ್ದ. ಹಂಗಾಗಿ ಬೌಲಲ್ಲಿ ಹಣ್ಣನ್ನು ಕೊಟ್ಬಿಟ್ಟು ಬಾಚಿನ ಅಂತ ಕೊಟ್ಟು ಕಳಿಸಿದ ತಕ್ಷಣ ನನ್ನ ಮಗ ಹೋಗಿ ಕೊಟ್ಬಿಟ್ಟು ಬಂದ. ಇಲ್ಲಿ ನಾನು ಊಟ ಹಾಕೊಂಬರ್ತಾ ಇದ್ದೀನಿ. ನನಗೆಂತೂ ಅಲ್ಲ, ನಮ್ಮನೇಲಿ ಇದ್ದಾನಲ್ಲ ಇವನು ಪಾರ್ಟ್ಸ್ ಆಫ್ the body, ಚಿಲ್ಟಾರಿ ಪುಲ್ಟಾರಿ, ಇವನಿಗೆ ಊಟ ತಿನ್ನಿಸ್ಬೇಕಾಗಿತ್ತು. ನಾನು ಇವನಿಗೆ ಕೊಟ್ಟರೆ ಒಂದು ಎರಡು ಅವರ್ ಮಾಡ್ತಾನೆ. ಆಲ್ರೆಡಿ ಹನ್ನೊಂದುವರೆ ಆಗೋಗಿತ್ತು. ಸೀರಿಯಸ್ಲಿ ಹನ್ನೊಂದುವರೆಯಲ್ಲಿ ಊಟ ತಿಂತಾಯಿದ್ವಿ. ನೋಡಿ, ಚಿಕ್ಕ ಮಗುಗೆ ಊಟ ಮಾಡಿಸ್ತಿದ್ದೀನಿ, ಈಗಲೂ ಕೂಡ ಮಾಡಿಸ್ತೀನಿ ಕಣ್ರಿ. ಹತ್ತು ವರ್ಷದ ಹುಡುಗ ಆದ್ರೂ ಆರಾಮಾಗಿ ಊಟ ತಿನ್ನಿಸ್ಕೊಂಡು ಕುತ್ಕೊತೀನಿ. ಆ ಪುಣ್ಯನೂ ನಮ್ಗೆ ಇರಬೇಕು ಅಲ್ವಾ, ತಾಯಿ ಆದಮೇಲೆ ತಿನ್ಸೋದು ಉಣ್ಸೋದು ಮಾಡಬೇಕು. ಇನ್ನು ನೀನು ಇನ್ನೊಂದು ಇಪ್ಪತ್ತು ವರ್ಷ ಆಗಪ್ಪ, ನಾನು ತಿನ್ನಿಸ್ತೀನಿ ನಿಂಗೆ ಅಂತ ಹಾಗೆ ಕಾಲು ಎಳ್ಕೊಂಡು ನೋಡಿ, ಕ್ಯಾಮ್ರಾ ಬಂದ ತಕ್ಷಣ ಕಣ್ಣನ್ನು ಹಂಗೆ ಬಿಟ್ಟು ಹೆಂಗೆ ಬಿಟ್ಟು ಫುಲ್ಲು ನಗ್ತಾ ಇದ್ದಾನೆ. ಅಯ್ಯ ನನ್ನ ಮಗನೇ, ನಾನೇ ತರಲೆ ಅಂದರೆ ನೀನು ನನಗಿಂತ ತರಲೆ ಆಗ್ಬಿಟ್ಬಿಟ್ಟಿದ್ಯಲ್ಲೋ, ಹೆಂಗೋ ಇದೆಲ್ಲ ಸಾಧ್ಯ ಅಂಥೇಳಿ ಮಾತಾಡಿಕೊಂಡು ತಿನ್ನಿಸ್ತಾ ಹೋದ್ರೆ ನೋಡಿ, ಕ್ಯಾಮ್ರಾ ಬಂದ ತಕ್ಷಣ ಫುಲ್ ತೀಟೆ ಮಾಡೋದು, ನಗದು. ಇಂಥ ಮಕ್ಕಳಿಗೆ ಇಂಥ ತಾಯಿ ಇರೋದು ತಪ್ಪಾ? ತಪ್ಪೇ ಇಲ್ಲ, ನಾವು ಹಿಂಗೆ ಇರಬೇಕು. ಹಿಂಗೆ ಯಾಕೆ ಇರಬೇಕು ಯಾವಳಿಗೆ ಗೊತ್ತು, ಡೈಲಾಗ್ ಹೊಡಿತೀವಿ ಅಷ್ಟೇ. ನೆಕ್ಸ್ಟ್ ತಿನ್ನಿಸ್ಬಿಟ್ಟು ಹೇ ಬಿತ್ಕೋ ಹೋಗಲಿ ಸಾಕು, ಟೈಮ್ ಫುಲ್ ಹನ್ನೆರಡು ಗಂಟೆ ಆಗಿದೆ, ಮಲಗ್ನಿಲ್ಲ ಅಂದರೆ ಒದಿತೀನಿ ಅಂತ ಅವನನ್ನು ಮಲಗಕ್ಕೆ ಕಳಿಸ್ಬಿಟ್ಟು ಮೇಡಮ್ ಅವರು ಟಿ ವಿ ನೋಡಿಕೊಂಡು ಊಟಕ್ಕೆ ಕುತ್ಕೊಂಡ್ರು. ಏನು ಮಾಡೋದು, ಊರಿಗೆಲ್ಲ ಊಟ ಕೊಟ್ಬಿಟ್ಟು ಲಾಸ್ಟಿಗೆ ತಿನ್ನೋಳೆ ಯಾರು? ತಾಯಿ. ಹಾಗೆ ನಾವು ಕೂಡ ಯಾವುದೇ ಕೆಲಸ ಏನೇ ಇರ್ಬೋದು, ಎಷ್ಟೇ ತಮಾಷೆ ಮಾಡ್ಬೋದು, ಏನೇ ಮಾಡ್ಬೋದು, ತಾಯಿ ಅನ್ನೋ ಗುಣನ ಯಾರೂ ಮರೆಯೋಕ್ಕಾಗಲ್ಲ, ಮರೆಸೋದಕ್ಕೂ ಸಾಧ್ಯ ಇಲ್ಲ ಅಲ್ವಾ? ಫೈನಲಿ ಎಲ್ರದ್ದು ಊಟ ಆದಮೇಲೆ ನಾನು ಕುತ್ಕೊಂಡು ಟಿ ವಿ ನೋಡಿಕೊಂಡು ಊಟ ತಿಂದ್ಬಿಟ್ಟು ಮಲಗುವ ಸಮಯ. ಎದ್ವಾ ತದ್ವಾ ಟಯರ್ಡ್ ಆಗಿತ್ತು, ನಿದ್ದೆ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಕೊಡಿ, ಏನೂ ಆಗಲ್ಲ ಗಂಟೋಗಲ್ಲ ಅಂತ ಹೇಳ್ತಾ ನಮ್ಮ ಭಾಷಣವನ್ನು ಮುಗಿಸುತ್ತಿದ್ದೇವೆ. Thank you so much, tata, bye. ಮತ್ತೆ ಸಿಗ್ತೀನಿ, ಮತ್ತೆ ಬರ್ತೀನಿ.